ನಮಸ್ತೆ. ಆ ಸಂಜೆ ಹೆಜ್ಜೆಗಳು ಸದಾ ಮನಸ್ಸಿನ ಜೊತೆಗೆ. ನಿದಿರೆಗೂ ಬೇಸರ ನೆಮ್ಮದಿ ಬಲು ದೂರ, ನಿದಿರೆಗೂ ಬೇಸರ ನೆಮ್ಮದಿ ಬಲು ದೂರ, ಖುಷಿಗೂ ಬೇಸರ ಕನಸುಗಳು ಬಲು ದೂರ, ಗಮನಕ್ಕೂ ಬೇಸರ ಗುರಿಯಿಂದ ಬಲು ದೂರ, ಗುರಿಯಿಂದ ಬಲು ದೂರ, ಆಸೆಗೂ ಬೇಸರ ಆಸರೆಗಳಿಂದ ಬಲು ದೂರ, ಅವಕಾಶಕ್ಕೂ ಬೇಸರ ಅದೃಷ್ಟಗಳಿಂದ ಬಲು ದೂರ, ಅವಕಾಶಕ್ಕೂ ಬೇಸರ ಅದೃಷ್ಟಗಳಿಂದ ಬಲು ದೂರ. ನಾನು ಒಮ್ಮೊಮ್ಮೆ ಬೇಸರ, ನಾನು ಒಮ್ಮೊಮ್ಮೆ ಬೇಸರ, ನಿನ್ನಿಂದ ನಾನು ಬಲು ದೂರ, ನಿನ್ನಿಂದ ನಾನು ಬಲು ದೂರ. ರಚನೆ ಹೇವಿಕಾ.